ನಮಸ್ಕಾರ ಕನ್ನಡ ಕುಲ ಬಾಂಧವರೇ. ಅಮೆರಿಕದ ಅಧ್ಯಕ್ಷರು ಜಗತ್ತಿನಲ್ಲೇ ಅತ್ಯಂತ ಬಿಗಿ ಭದ್ರತೆಯೊಂದಿಗೆ ಓಡಾಡುವ ಗಣ್ಯ ವ್ಯಕ್ತಿ. ಇಲ್ಲಿನ ಮಾಜಿ ಅಧ್ಯಕ್ಷರಿಗೂ ಅಷ್ಟೇ ಉತ್ಕೃಷ್ಟ ಭದ್ರತೆ. ಆದರೆ ಅಮೆರಿಕದ ಮಾಜಿ ಅಧ್ಯಕ್ಷ, ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಕೂದಲೆಳೆ ಅಂತರದಿಂದ ಹಂತಕನ ಗುಂಡಿನಿಂದ ಪಾರಾಗಿದ್ದಾರೆ. ಇಡೀ ಅಮೆರಿಕದ ಚರಿತ್ರೆಯನ್ನು ಹಿಂತಿರುಗಿ ನೋಡಿದಾಗ ಇಲ್ಲಿ ಗುಂಡೇಟಿಗೆ ಬಲಿಯಾದ ಅಧ್ಯಕ್ಷರ ದೊಡ್ಡ ಸಾಲೇ ಇದೆ. ಇವರ ಪೈಕಿ ನಾಯಕರು ಬದುಕುಳಿದ ಘಟನೆಗಳು ತೀರಾ ವಿರಳ. ಅಮೆರಿಕದ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಚುನಾವಣೆಯ ರಿಪಬ್ಲಿಕನ್ ಪಕ್ಷದ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಅವರ ಹತ್ಯೆಯ ಪ್ರಯತ್ನ ನಡೆದಿದೆ. ಬಂದೂಕುಗಳು ಮುಕ್ತ ಮಾರುಕಟ್ಟೆಯಲ್ಲಿ ಸುಲಭವಾಗಿ ಕೈಗೆ ಸಿಗುವ ಅಮೆರಿಕದಲ್ಲಿ ಗುಂಡಿನ ದಾಳಿ ಮತ್ತು ಸಾಮೂಹಿಕ ಹತ್ಯಾಕಾಂಡಗಳು ಹೊಸದಲ್ಲ. ಪ್ರತಿ ತಿಂಗಳು ಒಂದಲ್ಲ ಒಂದು ಕಡೆ ಇಂತಹ ಸಾಮೂಹಿಕ ಗುಂಡಿನ ದಾಳಿಗಳು ನಡೆಯುತ್ತಲೇ ಇರುತ್ತವೆ. ಆದರೆ ಜನಪ್ರತಿನಿಧಿಗಳು, ಅದರಲ್ಲಿಯೂ ಅಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರಂತಹ ಗಣ್ಯರನ್ನು ಗುರಿಯಾಗಿಸುವುದು ಎಂದರೆ ಅದು ಸುಲಭದ ಮಾತಲ್ಲ. ಕೋಟೆಯಂತಹ ಭದ್ರತೆಯನ್ನ ಭೇದಿಸಿ ಮಾಜಿ ಅಧ್ಯಕ್ಷರ ಮೇಲೆ ಗುಂಡು ಹಾರಿಸುತ್ತಾರೆ ಎಂದರೆ ಅದು ದೊಡ್ಡ ಲೋಪವೇ ಸರಿ. ಆದರಿದು ಅಮೆರಿಕಕ್ಕೆ ಹೊಸತಲ್ಲ. ಅದರ ಇತಿಹಾಸ ಇಂತಹ ಘಟನೆಗಳು ಈ ಹಿಂದೆ ದಾಖಲಾಗಿದ್ದವು. ಜುಲೈ 13, 2024. ಸ್ಥಳ Butler City, Pennsylvania. Target Donald Trump. ನಮ್ಮ ಮನೆಗಳ ಗಡಿಯಾರದಲ್ಲಿ ಆಗಿನ್ನೂ ಮುಂಜಾನೆ 4 ಗಂಟೆ. ಬಹುಶಃ ನಾವೆಲ್ಲ ಒಂದೊಂದು ಕನಸಿನಲ್ಲಿದ್ದೇವೇನೋ. ಭೂಮಿಯ ಇನ್ನೊಂದು ದಿಕ್ಕಿನ ಅಮೆರಿಕಾದಲ್ಲಿ ಆ ಹೊತ್ತಿಗೆ ತಣ್ಣನೆಯ ಸಂಜೆ. ಬಟ್ಲರ್ ಸಿಟಿಯ ಹಸಿರು ಬಯಲಿನ ವೇದಿಕೆ ಮೇಲೆ ನಿಂತು ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಚುನಾವಣಾ ರ್ಯಾಲಿಯಲ್ಲಿ ಭಾಷಣ ಮಾಡುತ್ತಿದ್ದರು. ಯಾರೋ ಚಪ್ಪಾಳೆ ಹೊಡೆಯುತ್ತಿದ್ದರು, ಇನ್ಯಾರೋ ಸ್ಮಾರ್ಟ್ಫೋನ್ಗಳ ಮೂಲಕ ವಿಡಿಯೋ ಮಾಡುತ್ತಿದ್ದರು. ಸಭೆಯ ಎದುರಿನಿಂದ ಹಾರಿ ಬಂತು ಒಂದು ಗುಂಡು. ಟ್ರಂಪ್ ಕಿವಿಗೆ ಸವರಿ ಹಾದು ಹೋಯಿತು. ಟ್ರಂಪ್ ಮುಖವೆಲ್ಲ ರಕ್ತದ ಕಲೆಗಳು. ಅದೇ ಪೆನ್ಸಿಲ್ವೇನಿಯಾದ ಬೇತಲ್ ಪಾರ್ಕ್ ನಿವಾಸಿ 20 ವರ್ಷದ ಯುವಕ ಥಾಮಸ್ ಮ್ಯಾಥ್ಯೂಸ್ ಕ್ರೂಕ್ ಹಾರಿಸಿದ ಗುಂಡದು. ಹಂತಕನ ರೂಪದಲ್ಲಿದ್ದ ಕ್ರೂಕ್ನನ್ನು ಹೆಚ್ಚು ವಿಚಾರಣೆಗೂ ಒಳಪಡಿಸದೆ ಸೀಕ್ರೆಟ್ ಸರ್ವಿಸ್ ಪೊಲೀಸರು ಹೊಡೆದು ಹಾಕಿದರು. ಆದರೆ ಇಡೀ ಜಗತ್ತಿಗೆ ಈ ಘಟನೆ ಅಮೆರಿಕದಲ್ಲಿ ನಡೆದ ರಾಜಕೀಯ ಕೊಲೆಗಳನ್ನು ನೆನಪಿಸಿದೆ. ಅಮೆರಿಕದ ಅಧ್ಯಕ್ಷರಾಗಿದ್ದಾಗ ಅಥವಾ ಮಾಜಿ ಅಧ್ಯಕ್ಷರಾದಾಗ ನಡೆದ ಇಂತಹ ಗುಂಡಿನ ದಾಳಿಗಳು ಅಮೆರಿಕದ ಚರಿತ್ರೆಯಲ್ಲೇ ಇದೆ. ಈ ಹಿಂದೆ ನೋಡೋದಾದ್ರೆ, ಏಪ್ರಿಲ್ 14, 1865, ವಾಷಿಂಗ್ಟನ್, ಟಾರ್ಗೆಟ್ ಅಬ್ರಹಾಂ ಲಿಂಕನ್. ಅಮೆರಿಕದ 16ನೇ ಅಧ್ಯಕ್ಷ ಅಬ್ರಹಾಂ ಲಿಂಕನ್ ಫೋರ್ಡ್ ಥಿಯೇಟರ್ನಲ್ಲಿ ಅವರ್ ಅಮೆರಿಕನ್ ಕಸಿನ್ ನಾಟಕ ವೀಕ್ಷಿಸುತ್ತಿದ್ದರು.
ಬಾಲ್ಕನಿಯಲ್ಲಿ ಕುಳಿತಿದ್ದ ಲಿಂಕನ್ರ ಗನ್ಮ್ಯಾನ್ ಜಾನ್ ಪಾರ್ಕರ್ ಆ ಕೆಲವು ನಿಮಿಷಗಳಲ್ಲಿ ಆಚೆಗೆ ತೆರಳಿದ್ದರು. ಇದನ್ನೇ ಹೊಂಚು ಹಾಕಿ ಕಾಯುತ್ತಿದ್ದ ಹಂತಕ ಜಾನ್ ವೈಕ್ಸ್ ಬೂತ್ ರಾತ್ರಿ 10:15ಕ್ಕೆ ಲಿಂಕನ್ ಅವರ ತಲೆಯ ಹಿಂಭಾಗಕ್ಕೆ ಗುಂಡು ಹಾರಿಸಿದ. ತಕ್ಷಣವೇ ಅಧ್ಯಕ್ಷರನ್ನ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಚಿಕಿತ್ಸೆ ಫಲಕಾರಿಯಾಗದೆ ಮರುದಿನ ಬೆಳಗ್ಗೆ ಲಿಂಕನ್ ಕಣ್ಮುಚ್ಚಿದರು. ಜಾನ್ ವೈಕ್ಸ್ ಬೂತ್ ಒಬ್ಬ ವೃತ್ತಿಪರ ರಂಗಭೂಮಿ ಕಲಾವಿದ. ಹತ್ಯೆ ನಡೆಸಿ ಪರಾರಿಯಾಗಿದ್ದ. ಬೂತ್ನನ್ನ 10 ದಿನಗಳ ನಂತರ ವರ್ಜೀನಿಯಾದಲ್ಲಿ ಅಮೆರಿಕನ್ ಪಡೆ ಎನ್ಕೌಂಟರ್ ಮಾಡಿತು. ಇನ್ನು ಅಬ್ರಹಾಂ ಲಿಂಕನ್ ಹತ್ಯೆಗೆ ಕಾರಣವಾದರೂ ಏನು ಅಂದರೆ, ಗುಲಾಮಗಿರಿ ಮತ್ತು ವರ್ಣಭೇದ ನೀತಿಯನ್ನ ವಿರೋಧಿಸಿದ್ದರು. ಅಲ್ಲದೆ ಅಮೆರಿಕದಲ್ಲಿದ್ದ ಗುಲಾಮಗಿರಿ ವ್ಯವಸ್ಥೆಯನ್ನು ಕಾನೂನು ಬಾಹಿರವೆಂದು ಘೋಷಿಸಿದ್ದರು. ಇದರಿಂದ ಕೋಪಗೊಂಡ ಜಾನ್ ಅಧ್ಯಕ್ಷ ಲಿಂಕನ್ರನ್ನು ಹತ್ಯೆ ಮಾಡಿಬಿಟ್ಟ. July 2, 1881, Washington DC. Target James A Garfield. James Garfield ಅವರು ಅಮೆರಿಕದ 20ನೇ ಅಧ್ಯಕ್ಷ ಕುರ್ಚಿಯಲ್ಲಿ ಕುಳಿತು ಕೇವಲ 4 ತಿಂಗಳಾಗಿತ್ತಷ್ಟೇ. ಅಮೆರಿಕದ ವಾಷಿಂಗ್ಟನ್ನ ಬಾಲ್ಮೋರ್ ರೈಲ್ವೆ ನಿಲ್ದಾಣದಲ್ಲಿ ನಿಂತು ನ್ಯೂ ಇಂಗ್ಲೆಂಡ್ ಕಡೆಗೆ ಹೋಗುವ ರೈಲಿಗಾಗಿ ಕಾಯುತ್ತಿದ್ದರು. ಚಾರ್ಲ್ಸ್ ಗೈಟೋ ಎಂಬಾತ ಹೊಡೆದ ಗುಂಡು ಅಧ್ಯಕ್ಷ ಗಾರ್ಫೀಲ್ಡ್ರ ಎದೆಯನ್ನ ಸೀಳಿ ಹೋಯಿತು. ವೈದ್ಯರು ಗುಂಡನ್ನ ಹೊರತೆಗೆಯಲು ಹಲವು ದಿನಗಳ ಪ್ರಯತ್ನ ನಡೆಸಿದರೂ ಫಲ ಸಿಗಲಿಲ್ಲ. ಎದೆಯೊಳಗಿನ ಗುಂಡು ಹೊರತೆಗೆಯುವುದಕ್ಕಾಗಿ ವಿಶೇಷ ಮೆಷಿನ್ ಸಿದ್ಧಪಡಿಸುವಂತೆ ಟೆಲಿಫೋನ್ ಕಂಡುಹಿಡಿದ ಅಲೆಕ್ಸಾಂಡರ್ ಗ್ರಹಾಂ ಬೆಲ್ಗೆ ಹೊಣೆ ವಹಿಸಲಾಗಿತ್ತು. ಆದರೆ ಗ್ರಹಾಂ ಬೆಲ್ ಆ ಪ್ರಯತ್ನದಲ್ಲೂ ಸೋತ. 2.5 ತಿಂಗಳ ನಂತರ ಸೆಪ್ಟೆಂಬರ್ 19ರಂದು ಗಾರ್ಫೀಲ್ಡ್ ನಿಧನರಾದರು. ಜೈಲು ಶಿಕ್ಷೆಗೊಳಗಾದ ಹಂತಕ ಚಾರ್ಲ್ಸ್ ಗೈಟೋನನ್ನ ಒಂದು ವರ್ಷದ ಬಳಿಕ ಗಲ್ಲಿಗೇರಿಸಲಾಯಿತು. ಈ ಹತ್ಯೆಗೆ ಕಾರಣ ಏನು ಅಂತ ನೋಡೋದಾದ್ರೆ, 39 ವರ್ಷದ ಗೈಟೋ ಬದುಕಿನ ಹಲವು ವೃತ್ತಿಗಳಲ್ಲಿ ವಿಫಲನಾಗಿದ್ದ. ಅಂತಿಮವಾಗಿ ರಾಜಕೀಯ ಸೇರಿದ. ಅಲ್ಲೂ ಅವನಿಗೆ ಸೂಕ್ತ ಸ್ಥಾನಮಾನ ಸಿಗಲಿಲ್ಲ. ಯುರೋಪಿಯನ್ ರಾಯಭಾರ ಕಚೇರಿಗೆ ತನ್ನ ನೇಮಕವಾಗುತ್ತದೆ ಎಂದು ಕಾದಿದ್ದ. ಅದೂ ಕೈಗೆಟುಕಲಿಲ್ಲ. ಗಾರ್ಫೀಲ್ಡ್ ಬಗ್ಗೆ ಅಸಮಾಧಾನ ಹೆಚ್ಚು. ಒಂದು ದಿನ ಹೊಂಚು ಹಾಕಿ ಈ ದುಷ್ಕೃತ್ಯ ನಡೆಸಿಬಿಟ್ಟ. ಇನ್ನ ಸೆಪ್ಟೆಂಬರ್ 6, 1901, ಸ್ಥಳ ಬಫೆಲೋ. ಟಾರ್ಗೆಟ್ ವಿಲಿಯಂ ಮೆಕಿನ್ಲೆ. ಅಮೆರಿಕದ 25ನೇ ಅಧ್ಯಕ್ಷ ವಿಲಿಯಂ ಮೆಕಿನ್ಲೆ ಅವರ ಎರಡನೇ ಅವಧಿ ಅದು. ಅವರಿಗಿಂತ ಮೊದಲು ಇಬ್ಬರು ಅಮೆರಿಕನ್ ಅಧ್ಯಕ್ಷರ ಹತ್ಯೆಯಾಗಿದ್ದರೂ ಮೆಕಿನ್ಲೆ ಮಾತ್ರ ತಮಗೆ ಹೆಚ್ಚಿನ ಭದ್ರತೆ ಬಯಸಿರಲಿಲ್ಲ. ಜನಸ್ನೇಹಿ ಸ್ವಭಾವದ ಮೆಕಿನ್ಲೆ ಹೆಚ್ಚೆಚ್ಚು ಜನರನ್ನ ಭೇಟಿಯಾಗುವುದರಲ್ಲೇ ಖುಷಿ ಕಾಣುತ್ತಿದ್ದರು. ಇವರಿಗೆ ಹೆಚ್ಚು ವಿರೋಧಿಗಳಿದ್ದ ಬಫೆಲೋದಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಾಗ ಅವರ ಆಪ್ತ ಕಾರ್ಯದರ್ಶಿ ಎರಡು ಬಾರಿ ರದ್ದುಗೊಳಿಸಿದ್ದರು. ಆದರೆ ಎರಡು ಬಾರಿಯೂ ಮೆಕಿನ್ಲೆ ಬಫೆಲೋಗೆ ತೆರಳಿದ್ದರು. ಎರಡನೇ ಸಲ ಇವರ ಅದೃಷ್ಟ ಕೈಕೊಟ್ಟಿತ್ತು. ಕಾರ್ಯಕ್ರಮದ ಬಳಿಕ ಜನರಿಗೆ ಹಸ್ತಲಾಘವ ಮಾಡಲಾರಂಭಿಸಿದರು.
ಲಿಯಾನ್ ಎಫ್ ಝೋಲ್ಗೋಸ್ ಎಂಬ ವ್ಯಕ್ತಿಯನ್ನ ಕೈ ಕುಲುಕಲು ಹೋದಾಗ ಆತ ಹತ್ತಿರದಿಂದಲೇ ಎರಡು ಗುಂಡುಗಳನ್ನು ಹಾರಿಸಿದ. ಒಂದು ಗುಂಡು ಅವರ ಭುಜಕ್ಕೆ ತಗುಲಿ ಹಾದು ಹೋಯಿತು, ಮತ್ತೊಂದು ಗುಂಡು ಹೊಟ್ಟೆಗೆ ನುಸುಳಿತು. ಕೂಡಲೇ ಅಧ್ಯಕ್ಷರನ್ನ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಹೊಟ್ಟೆಗೆ ಹೊಕ್ಕಿದ್ದ ಗುಂಡನ್ನು ಹೊರತೆಗೆಯಲು ವೈದ್ಯರಿಗೆ ಸಾಧ್ಯವಾಗಲಿಲ್ಲ. 8 ದಿನಗಳ ನಂತರ ಸೆಪ್ಟೆಂಬರ್ 14ರಂದು ಮೆಕಿನ್ಲೆ ಕಣ್ಮುಚ್ಚಿದರು. ತಪ್ಪೊಪ್ಪಿಕೊಂಡ ಆರೋಪಿ ಲಿಯಾನ್ನನ್ನ 1901 ಅಕ್ಟೋಬರ್ 29ರಂದು ವಿದ್ಯುತ್ ಕುರ್ಚಿಯಲ್ಲಿ ಕೂರಿಸಿ ಮರಣದಂಡನೆ ವಿಧಿಸಲಾಯಿತು. ಹತ್ಯೆಗೆ ಕಾರಣ ಏನು ಅಂತ ನೋಡೋದಾದ್ರೆ, 1893ರ ಆರ್ಥಿಕ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಲಿಯಾನ್ ಕೆಲಸ ಕಳೆದುಕೊಂಡಿದ್ದ. ಮೆಕಿನ್ಲೆ ಆಡಳಿತದ ಕಡು ವಿರೋಧಿಯಾಗಿದ್ದ ಲಿಯಾನ್ ದೇಶದ ದುಸ್ಥಿತಿಗೆ ಮೆಕಿನ್ಲೆಯೇ ಕಾರಣ ಎಂದು ಭಾವಿಸಿದ್ದ. ಅಧ್ಯಕ್ಷರನ್ನ ಹತ್ಯೆ ಮಾಡದ ಹೊರತು ಅಮೆರಿಕದ ಸ್ಥಿತಿ ಸುಧಾರಿಸೋದಿಲ್ಲ ಎಂದು ನಿರ್ಧರಿಸಿ ಈ ಕೃತ್ಯ ಮಾಡಿಬಿಟ್ಟ. ಇನ್ನು ನವೆಂಬರ್ 22, 1963, ಸ್ಥಳ ಡಲ್ಲಾಸ್, ಟಾರ್ಗೆಟ್ ಜಾನ್ ಎಫ್ ಕೆನಡಿ. ಅಮೆರಿಕದ 35ನೇ ಅಧ್ಯಕ್ಷ ಜಾನ್ ಎಫ್ ಕೆನಡಿ ತೆರೆದ ಲಿಮೋಸಿನ್ ಕಾರಿನಲ್ಲಿ ಕುಳಿತು ರ್ಯಾಲಿ ನಡೆಸುತ್ತಿದ್ದರು. ಕಾರು ಸಾಗುವ ರಸ್ತೆಯ ಇಕ್ಕೆಲಗಳಲ್ಲಿ ಜಮಾಯಿಸಿದ್ದ ಸಹಸ್ರಾರು ಜನರು ಕೆನಡಿ ಕೆನಡಿ ಎಂದು ಘೋಷಣೆಗಳನ್ನು ಕೂಗುತ್ತಿದ್ದರು. ಜನಸಮೂಹದ ನಡುವೆ ಎರಡು ಗುಂಡುಗಳು ಚಿಮ್ಮಿ ಕೆನಡಿ ದೇಹವನ್ನು ಹೊಕ್ಕವು. ಪಕ್ಕದಲ್ಲಿದ್ದ ಪತ್ನಿ ಜಾಕ್ವೆಲಿನ್ ಮಡಿಲಿಗೆ ಕೆನಡಿ ದೊಪ್ಪನೆ ಬಿದ್ದರು. ಭದ್ರತಾ ಪಡೆ ತಕ್ಷಣವೇ ಅಧ್ಯಕ್ಷರನ್ನ ಆಸ್ಪತ್ರೆಗೆ ದಾಖಲಿಸಿದರು. ಅಷ್ಟರಲ್ಲಾಗಲೇ ಕೆನಡಿಯ ನಾಡಿ ಮಿಡಿತ ಸ್ತಬ್ಧವಾಗಿತ್ತು. ನಿವೃತ್ತ ಸೇನಾನಿ ಓಸ್ವಾಲ್ಡ್ ಈ ಕೃತ್ಯ ಎಸಗಿದ್ದಾನೆ ಎಂದು ಶಂಕಿತರಾದ ಪೊಲೀಸರು ಆತನನ್ನು ಬಂಧಿಸಿದರು. 2 ದಿನಗಳ ಬಳಿಕ ಕೆನಡಿ ಬೆಂಬಲಿಗರು ಓಸ್ಲಾಡ್ನನ್ನ ಹತ್ಯೆಗೈದರು. ಆದರೆ ಓಸ್ಲಾಡ್ನೇ ಕೃತ್ಯ ಎಸಗಿದ್ದಾನೆಯೇ ಅಥವಾ ಇನ್ಯಾರೋ, ಈ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ, ನಿಗೂಢವಾಗಿದೆ. ಮಾರ್ಚ್ 30, 1981, ಸ್ಥಳ ವಾಷಿಂಗ್ಟನ್ DC, target Ronald Reagan, ಅಮೆರಿಕದ 45ನೇ ಅಧ್ಯಕ್ಷ. ರೇಗನ್ ಕಾರ್ಯಕ್ರಮವೊಂದನ್ನು ಮುಗಿಸಿಕೊಂಡು ಬಿಗಿಭದ್ರತೆಯ ನಡುವೆ ಇನ್ನೇನು ಕಾರಿನಲ್ಲಿ ಕುಳಿತುಕೊಳ್ಳಬೇಕು ಎನ್ನುವಷ್ಟರಲ್ಲಿ ಸ್ಥಳದಲ್ಲಿ ಏನೋ ಗದ್ದಲ. ಮಾಧ್ಯಮಗಳು ಜನರ ಗುಂಪಿನ ಮಧ್ಯದಿಂದ ಇದ್ದಕ್ಕಿದ್ದಂತೆ ಜಾನ್ ಹಿಂಕ್ಲಿ ಎಂಬಾತ ಹೊರಬಂದು ರೇಗನ್ ಮೇಲೆ ಮನಬಂದಂತೆ ಗುಂಡು ಹಾರಿಸಿದ. ಒಂದು ಗುಂಡು ಅಧ್ಯಕ್ಷರ ಬುಲೆಟ್ ಪ್ರೂಫ್ ವಿಂಡ್ಶೀಲ್ಡ್ಗೆ ಬಡಿದು ರೇಗನ್ರ ಎದೆ ಹೊಕ್ಕಿತು. ರಕ್ತಸ್ರಾವದಿಂದ ಒದ್ದಾಡುತ್ತಿದ್ದ ರೇಗನ್ರನ್ನ ತಕ್ಷಣವೇ ಆಸ್ಪತ್ರೆಗೆ ಸೇರಿಸಲಾಯಿತು. ರೇಗನ್ ಪ್ರಾಣ ಉಳಿಯಿತು. ಆದರೆ ಈ ಘಟನೆಯಲ್ಲಿ ಅಧ್ಯಕ್ಷರ ಭದ್ರತೆಗಿದ್ದ ಮೂವರು ಸಿಬ್ಬಂದಿ ಸಾವನ್ನಪ್ಪಿದರು. ದಾರುಣ ದಾಳಿಗೆ ಕಾರಣ ಏನು ಅಂತ ನೋಡಿದ್ರೆ, ಹಾಲಿವುಡ್ನ ಆ ಕಾಲದ ಪ್ರಸಿದ್ಧ ನಟಿ ಜೋಡಿ ಪೋಸ್ಟರ್ಳನ್ನ ಮೆಚ್ಚಿಸಲು ತಾನು ಈ ಕೆಲಸ ಮಾಡಿದೆ ಎಂದು ಜಡ್ಜ್ ಮುಂದೆ ಹಿಂಕ್ಲಿ ಒಪ್ಪಿಕೊಂಡ. ಹಿಂಕ್ಲೆ ಪರ ವಕೀಲರು ಹಿಂಕ್ಲಿಯೊಬ್ಬ ಮಾನಸಿಕ ಅಸ್ವಸ್ಥ ಅಂತ ವಾದಿಸಿ ಸಫಲರಾದರು. ಈ ಕಾರಣದಿಂದ ಹಿಂಕ್ಲಿ ಗಲ್ಲು ಶಿಕ್ಷೆಯಿಂದ ಬಚಾವಾದ. 2022ರಲ್ಲಿ ಪ್ರಕರಣದಿಂದ ಸಂಪೂರ್ಣವಾಗಿ ಖುಲಾಸೆಗೊಂಡ 69 ವರ್ಷದ ಹಿಂಕ್ಲಿ ಈಗ ಓಕ್ಲಾಹೋಮಾದ ಬೀದಿಗಳಲ್ಲಿ ಆರಾಮಾಗಿ ಓಡಾಡಿಕೊಂಡಿದ್ದಾನೆ. ಹೀಗೆ ಅಮೆರಿಕದ ಅಧ್ಯಕ್ಷರ ಹತ್ಯೆಯ ಒಂದು ಮಹಾನ್ ರಕ್ತ ಚರಿತ್ರೆಯೇ ಇದೆ. ಇದಕ್ಕೆ ಡೊನಾಲ್ಡ್ ಹೊಸದಾಗಿ ಸೇರ್ಪಡೆಗೊಂಡಿದ್ದಾರೆ, ಜಸ್ಟ್ ಮಿಸ್ ಆಗಿದ್ದಾರೆ. ನಮಸ್ಕಾರ.